Hi hello friends, Yashu krushigara ಚಾನಲ್ನ ನೋಡ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನಂದರೆ, ನಿಮಗೆ ಐದು ಮಂತ್ ಹಿಂದ್ಗಡೆ, ಅಂದರೆ ಐದು ತಿಂಗಳ ಹಿಂದ್ಗಡೆ ಫ್ರೆಂಡ್ಸ್, ಒಂದು ವಿಡಿಯೋ ಮಾಡಿ ಸೆಂಡ್ ಮಾಡಿದೆ. ಏನಪ್ಪ ಅಂದರೆ, ಈ ನಾಲ್ಕು ಕರುಗಳು ಮತ್ತು ಒಂದು ಹಸು ಬಗ್ಗೆ, ಇವು ಯಾವ ರೀತಿ ಇವೆ ಮತ್ತು ಈ ಹಸು ಯಾವ ರೀತಿ ಕರು ಹಾಕಿದೆ ಮತ್ತು ಯಾ ನಾಲ್ಕು ಕರುಗಳು ಯಾವ ಯಾವ ರೀತಿ ಇದ್ದವು ಅಂತ ನಿಮಗೆ ಸೆಂಡ್ ಮಾಡಿದೆ. ಆದರೆ ಈ ಸತಿ ಏನಪ್ಪ ವಿಡಿಯೋ ಅಂದರೆ, ಈ ಕರುಗಳು ಈಗ ಇಲ್ಲ ಅಲ್ಲ ಇಲ್ಲ ಅಂದರೂ ಒಂದೂವರೆ ವರ್ಷದ ಮೇಲೆ ಆಗೈತೆ. ಒಂದೂವರೆ ವರ್ಷ ಒಂದೂವರೆ ವರ್ಷದ ಮೇಲೆ ಆಗಿರೋದ್ರಿಂದ ಈಗ ಫಲ ಫಲ ಅಂದರೆ ಕ್ರಾಸಿಂಗ್ ಮಾಡಿಸ್ಬೇಕು, ಈಟ್ ಕೊಡಿಸ್ಬೇಕು. ಈ ಈ ಟೈಮಲ್ಲಿ ಈ ರೀತಿ ಕರುಗಳಾಗಿ ಗರ್ಭಕೋಶ ಚೆನ್ನಾಗಿ ಬೆಳವಣಿಗೆ ಆಗೈತೆ ಅಂತ ಕಂಡಾಗ ನಾವು ಈಟು ಕೊಡಿಸ್ಬೇಕು. ಈಗ ಆಲೇ ಇವು ಈಟು ಕೊಡ್ಸೋ ಮೆಚೂರ್ ಬಂದೈತೆ ಅಂತ ಹೇಳ್ತಾವ್ನಿ. ಮತ್ತು ಈ ಹಸಿಗೂ ಆಲೇ ಮೂರು ಅಂದರೆ ಮೂರುವರೆ ಮೂರು ತಿಂಗ್ಳು ಮಂತ್ ಆದಮೇಲೆ ಈಟು ಬಂದಾಗ ಒಂದು ಇದಕ್ಕೂ ಈಟು ಕೊಡಿಸ್ಬೇಕು. ಅದು ಆಲೇ ಟೂ ಮಂತ್ಸ್ ಆಲೇ ಕರು ಹಾಕಿದ್ದು ಆರೂವರೆ ತಿಂಗಳು ಏಳು ತಿಂಗಳಷ್ಟು ಆಗೈತೆ. ಆಲೇ ಇದು ಎರಡು ತಿಂಗಳು ಫಲ ನಿಂತಿರ್ಬೋದು. ಆದರೆ ಈ ಕರುಗಳ್ಗೆ ಮಾತ್ರ ಈಗ ಫಿಫ್ಟೀನ್ ಡೇಸ್ ಒಂದು ತಿಂಗಳು ಆಗಿರ್ಬೋದೇನೋ ಫಲ ಕೊಡಿಸಿ ನಿಂತಿರೋ ನಿಂತಿರ್ಬೋದು. ಸ್ಟಾರ್ಟಿಂಗ್ಗೆ ಹೇಳೋಕ್ಕಾಗಲ್ಲ ಫಲ ನಿಂತ್ಕೊಳ್ತದೆ ಅಂತ. ನೋಡೋಣ ಯಾವ ರೀತಿ ಆಯ್ತದೆ ಅಂತ. ನಿಮಗೆ ಯಾವ್ದು ಫಲ ನಿಂತಿದೆ ಅಪ್ಡೇಟ್ ತಿಳಿಸ್ತಾ ಇರ್ತೀನಿ. ಹಂಗೆ ಅದೇ ರೀತಿ ನೋಡಿ ಫ್ರೆಂಡ್ಸ್, ಮತ್ತು ಆ ಹಸಿನ ಕರುವನ್ನು ನಾವು ವಿಡಿಯೋ ತೋರಿದೆ. ಈಗ ಈ ರೀತಿ ಇದೆ ಈ ಹಸಿನ ಕರು. ನೋಡಿ, ಇದು ಚೆನ್ನಾಗೈತೆ ಕರು, ಏನಿಲ್ಲ. ಇದು ಒಂದು ಸ್ವಲ್ಪ ಕಾಫಿ ಕಲರ್ ಮತ್ತು ವೈಟು, ಅಷ್ಟು ಕೆಂಚನ ಬಂದಿಲ್ಲ, ಅಷ್ಟು ಬ್ಲ್ಯಾಕು ಬಂದಿಲ್ಲ. ಒಂದು ಸ್ವಲ್ಪ ಕಾಫಿ ಕಲರ್ ವೈಟು ಕರು ಚೆನ್ನಾಗಿ ಬಂದೈತೆ, ಏನಿಲ್ಲ. ಅಂದರೆ ಏನಪ್ಪ ಅಂದ್ರೆ ಒಂದು ಸ್ವಲ್ಪ ಹೊಟ್ಟೆ ಹಾಕೊಂಡೈತೆ. ಅದು ಹೊಟ್ಟೆ ಯಾಕೆ ಹಾಕೊಳ್ತದೆ ಅಂತ ನಿಮ್ಗೆ ಹೇಳಬೇಕು ಅಂದರೆ, ಈಗ ಒಂದು ಸ್ವಲ್ಪ ಜಾಸ್ತಿ ನೀರು ಕುಡಿದ್ರೆ ನೀರು ಕುಡಿದು ಬಿಡ್ತದೆ. ಜಾಸ್ತಿ ನೀರು ಕೊಟ್ಟಾಗ ಅದು ಈ ರೀತಿ ಹೊಟ್ಟೆ ಹಾಕೊಳ್ಳುತ್ತೆ. ಅದರಿಂದ ಸ್ವಲ್ಪ ಕಡಿಮೆ ಮಿತಿಯಲ್ಲಿ ಒಂದು ಸ್ವಲ್ಪ ಕಡಿಮೆಯಾಗಿ ನೀರು ಕೊಡಬೇಕು. ಆಗ ಹೊಟ್ಟೆ ಹಾಕೊಳ್ಳೋ ಚಾನ್ಸ್ ಇರೋಲ್ಲ ಅಂತಲೂ ಹೇಳ್ಬೋದು. ನೋಡಿ, ಈ ರೀತಿ ಕರುಗಳು ಚೆನ್ನಾಗಿ ಮೇಯಿಸಿ ಒಂದು ಸ್ವಲ್ಪ ನೋಡಿ, ಈ ರೀತಿ ಒಂದು ಹಸು ತಂದು ಕರು ಸಾಕಿ ಈ ರೀತಿ ಬೆಳವಣಿಗೆಗೆ ಒಳ್ಳೆ ಕ್ರಾಸಿಂಗ್ ಮಾಡಿಸಿ ಹಾಲು ಉತ್ಪಾದನೆ ಹೆಚ್ಚು ಮಾಡಿಕೊಂಡು ಈ ರೀತಿ ಇದು ಮಾಡಿದ್ರೆ ನಮಗೂ ಅನುಕೂಲ. ಮತ್ತು ಲಾ ಜಾಸ್ತಿ ಬಂಡವಾಳ ಹಾಕಿ ಒಂದೇ ದಪ್ಪಕ್ಕೆ ಮಾಡೋಕೆ ಹೋಗ್ತೀನಿ ಅಂದರೆ ಏನಾದ್ರು ಲಾಸ್ ಆಗ್ಬೋದು. ಅದೇ ರೀತಿ ಈ ರೀತಿ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನಪ್ಪ ಹೇಳ್ತೀನಿ ಅಂದರೆ, ಈ ನಾಟಿ ದನಿಗೆ ಏಟಾಗೈತೆ. ಏಟಾಗಿರೋದ್ರಿಂದ ಮಳೆ ಸುರಿದು ಈ ರೀತಿ ಇದು ನಡೆಯೋಕ್ಕಾಗ್ದೇ ಏನೋ ಆಗೈತೆ. ಇದು ನೀವು ತಿಳ್ಕೊಬೇಕು ಅಂತ ಆಸಕ್ತಿ ಇದ್ದರೆ ನಿಮ್ಗೆ ಕಮೆಂಟ್ ಕಮೆಂಟ್ ಮಾಡಿ, ಬ್ರೋ ಇದೇನಾಗೈತೆ ಅಂತ ತಿಳ್ಕೊಬೇಕು ಅಂತ ಕಮೆಂಟ್ ಮಾಡಿದ್ರೆ ಈ ವಿಷಯ ತಿಳಿಸ್ತೀನಿ ಅಂತ ಹೇಳ್ತೀನಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಅಂತ ಮುಕ್ತಾಯಗೊಳಿಸಿ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.